ಚಿನ್ನದ ಬೆಲೆ ಇತ್ತೀಚೆಗೆ 1 ಲಕ್ಷ ರೂಪಾಯಿ ದಾಟಿದ್ದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಕಳೆದ ಒಂದು 2-3 ದಿನದಿಂದ ಚಿನ್ನದ ಬೆಲೆ ಇಳಿಕೆ ಆಗ್ತಾ ಇದೆ. ಸೊ ಇದೇ ಸಂದರ್ಭದಲ್ಲಿ ಇವತ್ತೇನು ಸ್ಪೆಷಲ್ ಡೇ ಅಂದ್ರೆ ಬಸವ ಜಯಂತಿ, ಅಕ್ಷಯ ತೃತೀಯ ಅಂತ ಏನ್ ಹೇಳ್ತಾರೆ, ಈ ಒಂದು ದಿನದಂದು ಚಿನ್ನ ಅಥವಾ ಅಮೂಲ್ಯ ವಸ್ತುಗಳನ್ನ ಖರೀದಿ ಮಾಡೋದು ಸಮೃದ್ಧಿಯ ಸಂಕೇತ ಅನ್ನುವಂತಹ ಒಂದು ನಂಬಿಕೆ ಇದೆ. ಸೊ ಇದೇ ಸಂದರ್ಭದಲ್ಲಿ ಚಿನ್ನದ ಬೆಲೆ ಇಳಿಕೆ ಆಗಿರೋದ್ರಿಂದ ಜನರು ತಾಮುಂದು ನಾಮುಂದು ಅಂತ ಚಿನ್ನ ಖರೀದಿಗೆ ಮುಗಿಬಿದ್ದಿದ್ದಾರೆ ಅಂತ ಹೇಳ್ಬೋದು. ಸೊ ಬೆಲೆ ಏರಿಕೆ ಆಗಿದ್ರೂ ಕೂಡ ಚಿನ್ನ ಖರೀದಿಯ ಉತ್ಸಾಹ ಕಡಿಮೆ ಆಗಿಲ್ಲ ಜನರಿಗೆ. ನೀವು ಕೂಡ ಈ ಒಂದು ಅಕ್ಷಯ ತೃತೀಯಕ್ಕೆ ಚಿನ್ನ ಖರೀದಿ ಮಾಡಬೇಕು ಅಂತ ಏನಾದ್ರೂ ಇದ್ರೆ ಅದಕ್ಕೂ ಮೊದಲು ಈ ಕೆಲವೊಂದು ಆಭರಣ ಮಳಿಗೆಗಳು ಹಾಗೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಭರ್ಜರಿಯಾದಂತಹ ಆಫರ್ಗಳನ್ನ ಬಿಟ್ಟಿದೆ ಅಕ್ಷಯ ತೃತೀಯಕ್ಕೆ. ಸೊ ಹೀಗಾಗಿ ನೀವು ಖರೀದಿ ಮಾಡೋಕ್ಕೂ ಮುಂಚೆ ಈ ಒಂದು ಆಫರ್ಗಳ ಬಗ್ಗೆ ತಿಳುವಳಿಕೆ ಪಡೆದ್ರೆ ನೀವು ಚಿನ್ನ ಖರೀದಿ ಮೇಲೆ ಸಾಕಷ್ಟು ಉಳಿತಾಯವನ್ನ ಮಾಡಬಹುದು. ಈ ಒಂದು ವಿಡಿಯೋದಲ್ಲಿ ಅಕ್ಷಯ ತೃತೀಯಕ್ಕೆ ಏನೆಲ್ಲ ಆಫರ್ಗಳು ಇದೆ ಎಂಬಂತಹ ಮಾಹಿತಿ ಇಲ್ಲಿ. ಸೊ ಮೊದಲೇ ಹೇಳಿದ ಹಾಗೆ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ಸಮೀಪಿಸಿದೆ. ಸೊ ಇಷ್ಟು ಬೆಲೆ ಏರಿಕೆ ಆದ್ರೂ ಕೂಡ ಜನರು ಚಿನ್ನ ಖರೀದಿಗೆ, ಆಭರಣ ಖರೀದಿಗೆ ಮುಗಿಬಿದ್ದಿದ್ದಾರೆ. ಮೊದಲೆಲ್ಲ 5-10 ಗ್ರಾಮ್ ಗೋಲ್ಡ್ ಪರ್ಚೇಸ್ ಮಾಡ್ತಿದ್ದವರು ಈಗ 1 ಗ್ರಾಮ್ ಆದ್ರೂ ಪರ್ಚೇಸ್ ಮಾಡೋಣ ಅಂತ ಆಭರಣ ಮಳಿಗೆಗಳ ಮುಂದೆ ಕ್ಯೂ ನಿಂತಿದ್ದಾರೆ ಅಂತ ಹೇಳ್ಬೋದು. ಸೊ ಇದೇ ಸಂದರ್ಭದಲ್ಲಿ ಅಕ್ಷಯ ತೃತೀಯಕ್ಕೆ ಹಲವಾರು ಆಭರಣ ಮಳಿಗೆಗಳು ಹಾಗೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು, ಈ ಪೇಟಿಎಂ, ರಿಲಯನ್ಸ್ ಫೈನಾನ್ಷಿಯಲ್ ಸರ್ವಿಸ್ ಮೊದಲಾದ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಕೂಡ ವಿಶೇಷವಾದ ಸ್ಪೆಷಲ್ ಆಫರ್ಗಳನ್ನ ಬಿಟ್ಟಿವೆ. ಸೊ ಹಾಗಿದ್ರೆ ಯಾವ ಯಾವ ಆಭರಣ ಮಳಿಗೆಯಲ್ಲಿ ಏನೇನು ಆಫರ್ ಇದೆ, ಯಾವ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಎಷ್ಟು ಕ್ಯಾಶ್ ಬ್ಯಾಕ್ ಇದೆ, ಸೊ ಈ ಎಲ್ಲ ಒಂದು ಮಾಹಿತಿಯನ್ನ ತಿಳಿಯೋಣ. ಸೊ ಮೊದಲಿಗೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನಲ್ಲಿ ಕೂಡ ಈ ಒಂದು ಅಕ್ಷಯ ತೃತೀಯಕ್ಕೆ ಸ್ಪೆಷಲ್ ಆಫರ್ ಅನ್ನು ಬಿಟ್ಟಿದ್ದಾರೆ. ಇದರಲ್ಲಿ 1,000ದಿಂದ 9,999ರವರೆಗೆ ಮೌಲ್ಯದ ಚಿನ್ನವನ್ನ ಖರೀದಿ ಮಾಡಿದ್ರೆ 1% ಚಿನ್ನವನ್ನ ಹೆಚ್ಚುವರಿಯಾಗಿ ನೀಡ್ತಾರೆ. ಅಂದ್ರೆ ನೀವೇನಾದ್ರೂ ಈ ಒಂದು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಮೂಲಕ 100 ಗ್ರಾಂ ಚಿನ್ನವನ್ನ ಪರ್ಚೇಸ್ ಮಾಡಿದ್ರಿ ಅಂದ್ರೆ ನಿಮ್ಗೆ 1 ಗ್ರಾಂ ಚಿನ್ನ ಉಚಿತವಾಗಿ ಸಿಗುತ್ತೆ. ಇನ್ನು ಫೋನ್‌ಪೇ ಕೂಡ ಈ ಒಂದು ಅಕ್ಷಯ ತೃತೀಯಕ್ಕೆ ಸ್ಪೆಷಲ್ ಆಫರ್ ಅನ್ನ ಬಿಟ್ಟಿದೆ. ಈ ಫೋನ್‌ಪೇ ಮೂಲಕ ನೀವು 2,000 ಅಥವಾ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಚಿನ್ನವನ್ನ ಖರೀದಿ ಮಾಡ್ತೀರಿ ಅಂದ್ರೆ ನಿಮ್ಗೆ 1% ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಅಂದ್ರೆ ನೀವೇನಾದ್ರೂ 1 ಲಕ್ಷ ಮೌಲ್ಯದ ಚಿನ್ನವನ್ನ ಖರೀದಿ ಮಾಡಿದ್ರೆ ನಿಮ್ಗೆ 1,000 ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನ ನೀಡ್ತಾರೆ. ಯಾರು? ಫೋನ್‌ಪೇ ಅವರು.
ಪೇಟಿಎಂ ಕೂಡ ಈ ಒಂದು ಅಕ್ಷಯ ತೃತೀಯಕ್ಕೆ ವಿಶೇಷವಾದಂತಹ ಆಫರ್ ಅನ್ನ ಬಿಟ್ಟಿದ್ದಾರೆ. ಈ ಪೇಟಿಎಂ ಅಲ್ಲಿ ನೀವು 500 ಅಥವಾ 500ಕ್ಕಿಂತ ಹೆಚ್ಚಿನ ಮೌಲ್ಯದ ಚಿನ್ನವನ್ನ ಖರೀದಿ ಮಾಡಿದ್ರೆ ನಿಮಗೆ 5% ರಿವಾರ್ಡ್ ಸಿಗುತ್ತೆ. 5% ರಿವಾರ್ಡ್ ಸಿಗುತ್ತೆ. ಅಲ್ಲದೆ ನೀವು ಪೇಟಿಎಂ ಅಲ್ಲಿ ಸಿಪ್ ಅಲ್ಲಿ ಕೂಡ ನೀವು ಹೂಡಿಕೆಯನ್ನ ಮಾಡಬಹುದು. ಚಿನ್ನದ ಮೇಲೆ ನೀವು ಕನಿಷ್ಠ 9 ರೂಪಾಯಿಯಿಂದ ಕೂಡ ನೀವು ಚಿನ್ನದ ಮೇಲೆ ಸಿಪ್ಪನ್ನ ಹೂಡಿಕೆ ಮಾಡಬಹುದು. ಸೊ ಇನ್ನು ಒಂದು ಅಕ್ಷಯ ತೃತೀಯಕ್ಕೆ ನೀವು ತನಿಷ್ಕ್, ಈ ಟಾಟಾದ ಒಂದು ಅಂಗ ಸಂಸ್ಥೆಯಾದಂತಹ ತನಿಷ್ಕ್ ಆಭರಣ ಮಳಿಗೆ ಕೂಡ ಈ ಒಂದು ಅಕ್ಷಯ ತೃತೀಯಕ್ಕೆ ಸ್ಪೆಷಲ್ ಆಫರ್ ಅನ್ನ ಬಿಟ್ಟಿದೆ. ನೀವು ಅಕ್ಷಯ ತನಿಷ್ಕ್ ಅಲ್ಲಿ ನೀವು 80,000ಕ್ಕಿಂತ ಹೆಚ್ಚಿನ ಮೌಲ್ಯದ ಆಭರಣವನ್ನ ಖರೀದಿ ಮಾಡಿದ್ರೆ ನಿಮ್ಗೆ 4,000 ರೂಪಾಯಿವರೆಗೆ ಡಿಸ್ಕೌಂಟ್ ಸಿಗುತ್ತೆ. ಇನ್ನು ಮಲಬಾರ್ ಗೋಲ್ಡ್ ಆಭರಣ ಮಳಿಗೆಯಿಂದ ಕೂಡ ಅಕ್ಷಯ ತೃತೀಯಕ್ಕೆ ಒಂದು ಸ್ಪೆಷಲ್ ಆಫರ್ ಅನ್ನ ಬಿಟ್ಟಿದೆ. ಸೊ ಈ ಒಂದು ಮಲಬಾರ್ ಗೋಲ್ಡ್ ಅಲ್ಲಿ ನೀವು 50,000ಕ್ಕಿಂತ ಹೆಚ್ಚಿನ ಮೌಲ್ಯದ ಚಿನ್ನವನ್ನ ಖರೀದಿ ಮಾಡಿದ್ರೆ ನಿಮಗೆ 2,500 ರೂಪಾಯಿವರೆಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಸೊ ಇನ್ನು ನಿಮಗೆ ರಿಲಯನ್ಸ್ ಜ್ಯುವೆಲರ್ಸ್ ಕೂಡ ಈ ಒಂದು ಅಕ್ಷಯ ತೃತೀಯಕ್ಕೆ ವಿಶೇಷವಾದಂತಹ ಆಫರ್ ಅನ್ನು ಬಿಟ್ಟಿದೆ. ನೀವು ರಿಲಯನ್ಸ್ ಜ್ಯುವೆಲರ್ಸ್ ಅಲ್ಲಿ ಏನಾದ್ರೂ 25,000 ರೂಪಾಯಿ ಮೌಲ್ಯದ ಆಭರಣವನ್ನ ಖರೀದಿ ಮಾಡಿದ್ರೆ ನಿಮ್ಗೆ 2,500 ರೂಪಾಯಿವರೆಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ಹೇಳ್ಬೋದು. ಹೀಗೆ ಹಲವಾರು ಆಭರಣ ಮಳಿಗೆಗಳು ಹಾಗೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಸಾಕಷ್ಟು ಆಫರ್ಗಳನ್ನ ಬಿಟ್ಟಿದ್ದು, ನೀವು ಚಿನ್ನ ಖರೀದಿ ಮಾಡೋಕ್ಕೂ ಮುನ್ನ ಈ ಆಫರ್ಗಳನ್ನ ಗಮನಿಸಿ ನಿಮಗೆ ವಿಶ್ವಾಸ ಎಲ್ಲಿದೆ ಅಲ್ಲಿ ಆಭರಣವನ್ನ ಖರೀದಿ ಮಾಡಿ. ಆಭರಣ ಖರೀದಿಗೂ ಮುನ್ನ ಕೆಲವೊಂದು ವಿಷಯಗಳಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಏನಪ್ಪಾ ಅಂದ್ರೆ ನೀವು ಎಷ್ಟು ಕ್ಯಾರೆಟ್ ಚಿನ್ನವನ್ನ ಖರೀದಿ ಮಾಡ್ತಿದ್ದೀರಾ ಅಂತ ಫಸ್ಟ್ ತಿಳ್ಕೊಬೇಕು. 18 ಕ್ಯಾರೆಟ್, 22 ಕ್ಯಾರೆಟ್ ಅಥವಾ 24 ಕ್ಯಾರೆಟ್ ನ ಚಿನ್ನದ ನಾಣ್ಯಗಳ ಬಿಸ್ಕೆಟ್, ಇದನ್ನೆಲ್ಲವನ್ನ ನೀವು ಎಚ್ಚರಿಕೆಯಿಂದ ಪರಿಗಣಿಸಬೇಕು. ಯಾಕೆಂದ್ರೆ 22 ಕ್ಯಾರೆಟ್, 18 ಕ್ಯಾರೆಟ್ ಚಿನ್ನ, ಈ ಎಲ್ಲ ಚಿನ್ನಗಳ ನಡುವೆ ಬೆಲೆಯಲ್ಲಿ ಸಾಕಷ್ಟು ವ್ಯತ್ಯಾಸ ಇರುತ್ತೆ. ಇದನ್ನ ನೀವು ಫಸ್ಟ್ ತಿಳ್ಕೋಬೇಕು. ಇದಲ್ಲದೆ ನೀವು GST ಹಾಗೆ ಮೇಕಿಂಗ್ ಚಾರ್ಜಸ್ ಇದೆಲ್ಲವನ್ನು ಕೂಡ ಗಮನಿಸಿ ನೀವು ಚಿನ್ನವನ್ನ ಖರೀದಿ ಮಾಡಬೇಕು.